ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು pm kisan Samman Nidhi ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಎಷ್ಟು ಬರುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ನಮ್ಮ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ನೀವು ಕೂಡ ಒಬ್ಬ ರೈತರಾಗಿ ನೀವು pm kisan Samman Nidhi ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ನೀವು 20ನೇ ಕಂತಿಗೆ ಕಾಯುವವರಾಗಿದ್ದೀರಿ. ಅಂದರೆ 19ನೇ ಕಂತಿನವರೆಗೆ ಎಲ್ಲ ಹಣವನ್ನು ನೀವು ಪಡೆದಿದ್ದೀರಿ ಅಂದ್ಕೊಳ್ತಾ ಇದ್ದೇನೆ. ಕೆಲವರಿಗೆ ಇನ್ನೂ ಕೂಡ 19ನೇ ಕಂತಿನ ಹಣ ಬರಲಿಲ್ಲವಂತೆ. ಆದರೆ ಕೆಲವರಿಗೆ 17, 18, 19 ಯಾವುದು ಕೂಡ ಬರಲಿಲ್ಲ. ಆದರೆ ಅವರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೇ ಇರ್ಬೋದು. ಅವರನ್ನು ಸ್ಟೇಟಸನ್ನು ಚೆಕ್ ಮಾಡುವಾಗ ಅವು ಕರೆಕ್ಟಾಗಿ ಗೊತ್ತಾಗುತ್ತದೆ ಎಲ್ಲಿ ಯಾವ ಪ್ರಾಬ್ಲಮ್ ಇದೆ ಎಂದು. ಅದನ್ನು ಸರಿಪಡಿಸದಿದ್ದರೆ ನಿಮಗೆ ಯಾವ ಕಂತು ಕೂಡ ಬರಲ್ಲ. ಆದ್ದರಿಂದ ಕೆಲವೊಮ್ಮೆ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಿಂದಲೇ ಯಾವ ಥರ ಸ್ಟೇಟಸನ್ನು ಚೆಕ್ ಮಾಡ್ಬೋದು ಎಂಬುದರ ವಿಡಿಯೋ ನಮ್ಮ ಚಾನಲಲ್ಲಿ ಇದೆ. ಇಲ್ಲಾಂದರೆ ಬೇರೆಯವರ ಚಾನಲನ್ನು ನೋಡಿ ಕೂಡ ನೀವು ಅದನ್ನು ಮಾಡ್ಬೋದು. ಇಲ್ಲಾಂದರೆ ಹತ್ತಿರದ CSC ಸೆಂಟರ್ಗೆ ಹೋಗಿ ನೀವು ಅದನ್ನು ಮಾಡುವುದು ಒಳಿತು. ಇಲ್ಲಾಂದರೆ ನಿಮಗೆ ಯಾವಾಗ ಕೂಡ ಈ ಹಣವು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಮೊದಲು ನೀವು ಸರಿಪಡಿಸಿಕೊಳ್ಳಿ. ಸರ್ಕಾರವು ಕೊಟ್ಟಿರುವ ಮಾರ್ಗದರ್ಶನಗಳನ್ನು ಪಾಲಿಸದಿದ್ದರೆ ಸರ್ಕಾರವು ಯಾವತ್ತೂ ನಮಗೆ ಈ ಹಣವನ್ನು ಬಿಡುಗಡೆ ಮಾಡಲ್ಲ. ಅಂದರೆ ಮೊದಲಿನ ಹಾಗೆ ಅಲ್ಲ, ಈಗ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಎಲ್ಲವನ್ನು ಪರಿಶೀಲಿಸ್ತಾ ಇದ್ದಾರೆ, ಎಲ್ಲರ ಐಡಿಯನ್ನು ಚೆಕ್ ಮಾಡ್ತಾ ಇದ್ದಾರೆ. ಕರೆಕ್ಟಾದ ಸರಿಯಾದ ಒಂದು ರೈತನಿಗೆ ಮಾತ್ರ ಈ ಒಂದು ಯೋಜನೆಯ ಅರ್ಹತೆಯನ್ನು ಪಡೆಯಲು ಅವಕಾಶವಿದೆ. ಆದ್ದರಿಂದ ಸಣ್ಣ ರೈತರಾಗಿರಲಿ, ಅತಿ ಸಣ್ಣ ರೈತರಾಗಿರಲಿ, ಯಾರ್ಯಾರು GST ಕಟ್ಟೋದಿಲ್ವ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಕೊಡ್ತಾ ಇಲ್ಲ ಅಂಥ ರೈತರಿಗೆ ಮಾತ್ರ ಈ ಒಂದು ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆದ್ದರಿಂದ ನೀವು ಸರ್ಕಾರದ ಯಾವ ಯಾವ ಮಾರ್ಗದರ್ಶನಗಳನ್ನು ಕೊಟ್ಟಿದೆ ಅದನ್ನು ಸರಿಯಾಗಿ ಮಾಡಿದರೆ ಮಾತ್ರ ನಿಮಗೆ ಈ ಹಣವು ಬರಲು ಸಾಧ್ಯ. ಅವು ಯಾವೆಂದರೆ eKYC. eKYCಯನ್ನು ನಿಮ್ಮ ಮೊಬೈಲ್ನಿಂದಲೇ ನೀವು ಮನೆಯಲ್ಲೇ ಕುಳಿತುಕೊಂಡು ನೀವು ಮಾಡಬಹುದು. ಮತ್ತು ಆಧಾರ್ ಸೀಡಿಂಗ್ ಮತ್ತು ಬ್ಯಾಂಕ್ ಸೀಡಿಂಗ್ ಇವೆಲ್ಲ ಕಂಪಲ್ಸರಿ, ಈ ಮೂರು ಕಂಪಲ್ಸರಿ ಆಗಿದೆ. ಇದು ಎಸ್ ಅಂತ ಇರಲೇಬೇಕು. ಮತ್ತು ಫಾರ್ಮರ್ ID ಕೂಡ ನೀವು ಮಾಡಿರಬೇಕು. ಅಂಥವರಿಗೆ ಮಾತ್ರ ಈ 19ನೇ ಕಂತಿನ ಹಣ, ಅಂದರೆ 19ನೇ ಕಂತಿನ ಹಣ ಇದುವರೆಗೆ ಪೆಂಡಿಂಗ್ ಇದೆ ಅಲ್ವಾ, ಅದು ಕೂಡ ಬರಲಿಕ್ಕೆ ಸಾಧ್ಯ.
ಮತ್ತು 20ನೇ ಕಂತಿಗೆ ಅಂತೂ ಇದು ಬೇಕೇ ಬೇಕು. ಆದ್ದರಿಂದ ನೀವು ಇದನ್ನು ಸರಿಪಡಿಸಲೇಬೇಕು. ಮತ್ತು ಲ್ಯಾಂಡ್ ಸೀಡಿಂಗ್ ಮಾತ್ರ ನಿಮಗೆ ಆನ್ಲೈನಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಅದು ನಿಮ್ಮ ಹತ್ತಿರದ ತಹಶೀಲ್ದಾರ್ ಆಫೀಸಿಗೆ ಹೋಗಿ ಅವರ ಮುಖಾಂತರವೇ ನೀವು ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನೀವು ಅದನ್ನು ಮಾಡ್ಬೋದು. ಆದ್ದರಿಂದ ನೀವು ಹತ್ತಿರದ ತಹಶೀಲ್ದಾರ್ ಆಫೀಸಿಗೆ ಹೋಗಿ ಕೃಷಿ ಸಂಬಂಧಿಸಿದ ಅಧಿಕಾರಿಗಳನ್ನು ಚರ್ಚಿಸಿ ನೀವು ಅದನ್ನು ಆ ಪೇಪರ್ಗಳನ್ನು ಕೊಟ್ಟು ಅಲ್ಲಿ ನೀವು ಸರಿಪಡಿಸಿಕೊಂಡರೆ ನಿಮಗೆ ಯಾವುದೇ ಸಮಸ್ಯೆ ಮುಂದಿನ ಕಂತಲ್ಲಿ ಬರಲ್ಲ. ಈಗ ಈ 20ನೇ ಕಂತಿನ ಹಣ ಯಾವಾಗ ಬರುತ್ತದೆ ಎಂದು ನೋಡುವುದಾದರೆ, ಎಲ್ಲ ವರ್ಷವೂ ಬರುವ ಹಾಗೆ ಜೂನ್ ತಿಂಗಳಲ್ಲಿ, ಜೂನ್ 15ರ ನಂತರ ಈ ಒಂದು ಹಣವು ನಮ್ಮ ಖಾತೆಗೆ ಸೇರಲು ಸಾಧ್ಯವಿದೆ. ಆದ್ದರಿಂದ ಇನ್ನೂ ಕೂಡ ಟೈಮ್ ಇದೆ, ತುಂಬ ಟೈಮ್ ಇದೆ. ಆದ್ದರಿಂದ ಇವತ್ತಿನಿಂದಲೇ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ, ನಿಮಗೆ ಹಣವು ಬರದಿದ್ದರೆ, ಯಾರಿಗೆಲ್ಲ ಬಂದಿದೆ ಅವರಿಗೆ ಸಮಸ್ಯೆ ಇಲ್ಲ, ಯಾರಿಗೆಲ್ಲ ಬರಲಿಲ್ಲ ಅಂಥವರು ಇದಕ್ಕೆ ಬೇಕಾದ ಒಂದು ಪೇಪರ್ಗಳನ್ನು ಕೊಟ್ಟು ನಿಮ್ಮ ಐಡಿಯನ್ನು ಕರೆಕ್ಟಾಗಿ ಇಟ್ಟುಕೊಳ್ಳಿ. ಆದರೆ ಮಾತ್ರ ನಿಮಗೆ ಈ ಒಂದು 20ನೇ ಕಂತಿನ ಹಣ ನಿಮಗೆ ಬರಲು ಸಾಧ್ಯ. ಈ ಒಂದು 20ನೇ ಕಂತಿನ ಹಣದಲ್ಲಿ ಸರ್ಕಾರವು ನಮ್ಮ ಈ 2000ವನ್ನು 4000 ಮಾಡುವ ಸಾಧ್ಯತೆ ತುಂಬ ಇದೆ. ಅಂದರೆ ಬಜೆಟ್ ಕೂಡ ಕಳೆಯಿತು, ಇನ್ನು ನಾವು ವೇಟ್ ಮಾಡಬೇಕಾಗಿಲ್ಲ. ಆದ್ದರಿಂದ ಈ ಒಂದು 2000ವನ್ನು 4000 ಮಾಡುತ್ತಾರೆ ಎಂದು ನಮಗೆ ಎಲ್ಲ ಮೂಲಗಳು ತಿಳಿಸ್ತಾನೆ ಇವೆ. ಆದರೆ ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ಮೆಸೇಜ್ ಇದಕ್ಕೂ ಅವರಿಗೆ ಬಂದಿಲ್ಲ. ಇನ್ನೂ ಕೂಡ ಟೈಮ್ ಇದೆ, ಆವಾಗ ಏನು ಕೂಡ ಚೇಂಜ್ ಆಗ್ಬೋದು. ಅಂದರೆ 4000 ಬಂದರೆ ಒಳ್ಳೆಯದಿತ್ತಲ್ವ, ನಮ್ಮ ಎಲ್ಲ ಖರ್ಚು ವೆಚ್ಚಗಳು ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು. ಅಂದರೆ ಈಗಿನ ಈ ಖರ್ಚನ್ನು ನೋಡಿದರೆ ಕೃಷಿ ಯಾಕಪ್ಪ ಮಾಡುವುದು ಎಂದು ಆಗುತ್ತದೆ. ಅಂದರೆ ಖರ್ಚು ವೆಚ್ಚಗಳು ತುಂಬ ಜಾಸ್ತಿ ಇವೆ, ಎಲ್ಲ ಡಬಲ್ ಆಗಿದೆ. ಯಾವುದೇ ಬೀಜೋತ್ಪನ್ನಗಳಾಗಲಿ ಮತ್ತು ಲೇಬರ್ ಆಗಲಿ ಎಲ್ಲದಕ್ಕೂ ಡಬಲ್ ಆಗಿದೆ. ಆದ್ದರಿಂದ ಸರ್ಕಾರವು ಇದರ ಬಗ್ಗೆ ಯೋಚಿಸಲೇಬೇಕಾಗಿದೆ. ಎಲ್ಲ ಕೃಷಿ ಮುಖಂಡರು ಮತ್ತು ತುಂಬ ಜನರು ಇದರ ಬಗ್ಗೆ ಚರ್ಚಿಸ್ತಾ ಇದ್ದಾರೆ. ಮಂತ್ರಿಗಳಾಗಲಿ ಎಲ್ಲರೂ ಕೂಡ ರಾಜ್ಯಸಭೆಯಲ್ಲಿ, ವಿಧಾನಸಭೆಯಲ್ಲೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರವು ಮಾತ್ರ ಇದರ ಗೋಜಿಗೆ ಹೋಗ್ತಾ ಇಲ್ಲ. 2000ವೇ ಇದುವರೆಗೆ ಬಿಡುಗಡೆ ಮಾಡಿದೆ. ಆದರೆ ಇನ್ನು ಬರುವ 20ನೇ ಕಂತಿನಲ್ಲಿ 4000ವನ್ನು ಬಿಡುಗಡೆ ಮಾಡಿದರೆ ತುಂಬ ರೈತನಿಗೆ ತುಂಬ ಒಂದು ಉಪಯೋಗವಾಗುತ್ತಿತ್ತು. ಆದ್ದರಿಂದ ನಾವೆಲ್ಲರೂ ಕಾಯೋಣ, ಈ 4000ವೇ ಈ ಸಲವು ಬರಲಿ ಎನ್ನುತ್ತಾ ಕಳೆದ ತಿಂಗಳು 25ರಂದು ಬಿಡುಗಡೆಯಾದ ಈ 19ನೇ ಕಂತಿನ ಹಣ ಇನ್ನೂ ಕೂಡ ಕೆಲವರಿಗೆ ಬರ್ತಾನೇ ಇದೆ. ಅಂದರೆ ಕೆಲವರದು ಲೇಬಲ್ ಅಂತ ಕಾಣಿಸ್ತಾ ಇತ್ತು, ಅಂಥವರಿಗೆ ಕೂಡ ಈ ಹಣವು ಬರ್ತಾ ಇದೆ. ಅಂದರೆ ಲೇಬಲ್ ಅಂದರೆ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ, ಅಂದರೆ ಪ್ರೋಸೆಸ್ಸಲ್ಲಿ ಇದೆ ಎಂದು ಅರ್ಥ. ಯಾವುದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ಬೋದು, ಅದನ್ನು ಸರಿಪಡಿಸಿ ಅವರು ನಂತರ ಅದನ್ನು ವೇಟಿಂಗ್ ಲಿಸ್ಟಲ್ಲಿ ಇಟ್ಟಿರುತ್ತಾರೆ. ಅದನ್ನು ಆ ಹಣವನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ದರಿಂದ ತುಂಬ ರೈತರಿಗೆ ಇದು ಕೂಡ ಒಂದು ಗೊಂದಲವು ನಿವಾರಣೆಯಾಗಿದೆ. ಈಗಲೂ ಹಣವು ಬರ್ತಾನೇ ಇದೆ. ಮತ್ತು ಯಾರ್ಯಾರಿಗೆ ಯಾವ್ಯಾವ ಜಿಲ್ಲೆಗಳಿಗೆ ಈಗಲೇ ಅಂದರೆ ಅಲ್ಲಿ ಮೋದಿಜಿ ಯಾವಾಗ ರಿಮೋಟನ್ನು ಒತ್ತಿದರೂ ಇಮ್ಮಿಡಿಯೇಟಾಗಿ ನಮ್ಮ ಖಾತೆಗೆ ಈ ಹಣವು ಬಂದು ಸೇರಿದೆ ಎಂದಾದರೆ ನೀವು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಅಂದರೆ ನಮಗೆ ಕೂಡ ನಾವೊಂದು ವಿಡಿಯೋವನ್ನು ಮಾಡ್ತೇವೆ, ಇದರ ಬಗ್ಗೆ ನಮಗೆ ಕೂಡ ಅಂದರೆ ಸಂತೋಷವಾಗುತ್ತದೆ ನಿಮ್ಮ ಕೈಗೆ ಈ ಒಂದು ಹಣವು ಸೇರಿದ್ದರೆ. ಆದ್ದರಿಂದ ನೀವು ಕೂಡ ಮೆಸೇಜ್ ಮಾಡಿ, ನಮಗೆ ಇಮ್ಮಿಡಿಯೇಟಾಗಿ ಈ ಒಂದು ಹಣವು ಬಂದಿದೆ. ಅಂದರೆ ಯಾರ್ಯಾರಿಗೆ ಬರಲಿಲ್ಲ ಅಂಥವರು ಕೂಡ ಮೆಸೇಜ್ ಮಾಡಿ. ಏನಾದರೂ ಸೊಲ್ಯೂಷನ್ ಇದ್ದರೆ ನಾನು ಕಮೆಂಟ್ ಮೂಲಕ ನಿಮಗೆ ತಿಳಿಸ್ತೇನೆ. ಆದ್ದರಿಂದ ನೀವು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಯಾರ್ಯಾರಿಗೆ ಅರ್ಹ ಅಂದರೆ ಅಗತ್ಯವಿದೆ ಈ ವಿಡಿಯೋ ಅಂಥವರಿಗೆ ನೀವು ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ, ಅವರಿಗೂ ಕೂಡ ಪಾಪ ಉಪಕಾರವಾಗಲಿ. ನಮ್ಮ ಚಾನಲಲ್ಲಿ ತುಂಬ ವೀಡಿಯೋಗಳಿವೆ, ಅವನ್ನೆಲ್ಲವನ್ನು ನೋಡಿ, ಎಲ್ಲದಕ್ಕೂ ಸೊಲ್ಯೂಷನ್ ಈ ಚಾನಲಲ್ಲಿ ಇದೆ. ಆದ್ದರಿಂದ ನೀವು ಅದನ್ನು ದಯವಿಟ್ಟು ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಕೆಲವರು ಒಂದೇ ಮನೆಯಿಂದ 2-3 ಅರ್ಜಿಯನ್ನು ಸಲ್ಲಿಸಿರುತ್ತಾರೆ, ಅಂಥವರಿಗೆ ಈ ಸಲ ಕೂಡ ಹಣವು ಬಂದಿಲ್ಲ. ಅಂದರೆ ನಾನು ಮೊದಲಿಂದಲೇ ಹೇಳ್ತಾ ಇದ್ದೇನೆ, ಒಂದು ಮನೆಯಿಂದ 2-3 ಅಪ್ಲಿಕೇಶನನ್ನು ಕೊಡಬೇಡಿ. ಅಂದರೆ ಅಂಥವರಿಗೆ ಸರ್ಕಾರವು ಈ ಹಣವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಆದ್ದರಿಂದ ಯಾರು ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ವೆಯ್ಟ್ ಮಾಡುವುದಲ್ಲದೆ ಏನು ಪ್ರಯೋಜನವಿಲ್ಲ. ಸರ್ಕಾರ ಸರ್ಕಾರದ ನಿಯಮದಷ್ಟೇ ಮಾಡುತ್ತದೆ ಅಲ್ಲದೆ ನಾವು ಮಾಡಿದ್ದಕ್ಕೆ ಎಸ್ ಅಂತ ಹೇಳಲ್ಲ. ಆದ್ದರಿಂದ ಸರ್ಕಾರದ ನಿಯಮವನ್ನು ಎಲ್ಲರೂ ಪಾಲಿಸಬೇಕಾಗುತ್ತದೆ. ಪಾಲಿಸಿದರೆ ಮಾತ್ರ ಈ ಒಂದು 19ನೇ ಕಂತಿನ ಆಗಲಿ, ಇನ್ನು ಬರುವ 20ನೇ ಕಂತಿನ ಹಣವಾಗಲಿ ಎಲ್ಲವೂ ಬರುವುದಕ್ಕೆ ಸಾಧ್ಯ. ಇನ್ನು ದಿನಗಳು ಬೇಗ ಬೇಗ ಹೋಗ್ತಾನೇ ಇವೆ. ಇನ್ನು ಸ್ವಲ್ಪನೇ ದಿನ ಈ ಒಂದು ಜೂನ್ 15ರ ನಂತರ ಅಂದರೆ 20ನೇ ಕಂತಿಗೆ ನಾವು ಕಾಯ್ತಾ ಇದ್ದೇವೆ. ಆದಷ್ಟು ಬೇಗ ಬರಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.